Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ಸ್ನೇಹಳ ಸಾವಾಗಿದ್ದು ಕತೆ ಬೇರೆ ಬೇರೆ ತಿರುವು ಪಡೆದುಕೊಳ್ಳುತ್ತಿದೆ. ಆದರೆ ನಿಜ ಜೀವನದಲ್ಲಿ ಆಗಲಿ ಕಥೆಯೇ ಆಗಲಿ ಸಾವಿನ ದೃಶ್ಯ ಮಾಡುವುದು ಅಷ್ಟು ಸುಲಭದ ಮಾತಲ್ಲ. ಅದರಲ್ಲಿಯೂ ಚಿತೆಯ ಮೇಲೆ ಮಲಗುವ ದೃಶ್ಯ, ಅದಕ್ಕೆ ಬೆಂಕಿ ಇಡುವುದು ಇವೆಲ್ಲವೂ ಸೀರಿಯಲ್ಗಳಲ್ಲಿ ಕೇವಲ ಕಾಲ್ಪನಿಕ ಆಗಿದ್ದರೂ ಅದನ್ನು ನೋಡುವ ವೀಕ್ಷಕರು ಕಣ್ಣೀರಾಗುವುದೇ ಇದೆ. ಎಷ್ಟೋ ಮಂದಿಗೆ ತಮ್ಮನ್ನು ಅಗಲಿದವರ ನೆನಪಾಗುವುದೂ ಇದೆ. ಆದರೆ ಅದೇ ಶೂಟಿಂಗ್ ಮಾಡುವ ಸಮಯದಲ್ಲಿ ಹಲವು ಸಂದರ್ಭಗಳಲ್ಲಿ ಅಲ್ಲಿರುವ ನಟ ನಟಿಯರಿಗೂ ಇಂಥ ಭಾವುಕ ಸನ್ನಿವೇಶಗಳನ್ನು ನೋಡುವುದು ಅಷ್ಟು ಸುಲಭದ ಮಾತಲ್ಲ. ಆದರೆ ಅಲ್ಲಿರುವ ಆ ಕಣ್ಣೀರಿನ ದೃಶ್ಯದಲ್ಲಿಯೂ ಖುಷಿ ಪಡಬೇಕು ಎಂದರೆ ಹೇಗಿರುತ್ತದೆ? ಮನಸ್ಸಿನಲ್ಲಿ ಅಗಾಧ ನೋವು ಇಟ್ಟುಕೊಂಡು ಹೊರಗಡೆ ನಗು, ಅದು ಸತ್ತ ಖುಷಿಯ ನಗು ತೋರಬೇಕು ಎಂದರೆ ಅದು ತುಂಬ ಕಷ್ಟ ಅಲ್ವಾ? ಆದರೆ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ವಿಲನ್ ರಾಧಾ ಅವರಿಗೆ ಅಂಥದ್ದೇ ಒಂದು ಸನ್ನಿವೇಶ ಎದುರಿಸಬೇಕಾಗಿ ಬಂದಿತ್ತು. ಅದನ್ನು ಅವರೇ ಸ್ವತಃ ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ದಾರೆ. ಸ್ನೇಹ ಸತ್ತ ಚಿತೆಯಲ್ಲಿ ಮಲಗಿರುವ ದೃಶ್ಯವನ್ನು ಸ್ನೇಹ ಕಂಡರೆ ಆಗದ ರಾಧಾಳಿಗೆ ಸ್ನೇಹ ಸತ್ತಿದ್ದು ಸಿಕ್ಕಾಪಟ್ಟೆ ಖುಷಿ ಕೊಡುತ್ತಿದೆ. ತನ್ನ ಜೀವನದಿಂದ ಒಂದು ಹುಳು ಹೋಯಿತು ಎನ್ನುವ ಮನೋಭಾವ ಈ ವಿಲನ್ನದು. ಸ್ನೇಹಳ ಪತಿ ಕಂಠಿಯ ಮೇಲೆ ಕಣ್ಣು ಹಾಕಿದ ರಾಧಾಳಿಗೆ ಇನ್ನು ತನ್ನ ಜೀವನ ಸುಲಭ ಎನ್ನುವ ಖುಷಿ ಖುಷಿ. ಆದರೆ ರಾಧಾ ಪಾತ್ರಧಾರಿ ರಮ್ಯಾ ರಾಜು ಅವರಿಗೆ ಮಾತ್ರ ಸ್ನೇಹಳನ್ನು ಚಿತೆಯಲ್ಲಿ ಮಲಗಿಸಿದ್ದನ್ನು ನೋಡಿ ಅಗಲಿದ ಅಪ್ಪನ ನೆನಪಾಯಿತಂತೆ. ಸೀರಿಯಲ್ನಲ್ಲಿ ನಗಬೇಕು, ಆದರೆ ಅಕಾಲಿಕವಾಗಿ ಮೃತಪಟ್ಟ ಅಪ್ಪನ ನೆನಪಾಗಿ ಆ ನೋವಿನಲ್ಲಿ ನಗುವುದಾದರೂ ಹೇಗೆ ಎನ್ನುವ ತೊಳಲಾಟವನ್ನು ನಟಿ ಸಂದರ್ಶನದಲ್ಲಿ ತೆರೆದಿಟ್ಟಿದ್ದಾರೆ. ರಾಧಾ ಪಾತ್ರಧಾರಿಯಾಗಿರುವ ರಮ್ಯಾ ಅವರು ತಂದೆಯನ್ನು ಕಳೆದುಕೊಂಡು 10 ವರ್ಷಗಳಾಗಿದೆ. ಶೆಫ್ ಆಗಿದ್ದ ಅವರು ಒಮ್ಮೆ ಸಂಬಂಧಿಕರ ಮನೆಯಲ್ಲಿ ಎಲೆಕ್ಟ್ರಿಕ್ ರಿಪೇರಿ ಮಾಡುವ ಸಮಯದಲ್ಲಿ ಗ್ರೌಂಡ್ ಆಗಿ ಶಾಕ್ಗೆ ಒಳಗಾಗಿ ಮೃತಪಟ್ಟಿದ್ದಾರೆ. ಚಿಕ್ಕ ವಯಸ್ಸಿನಲ್ಲಿಯೇ ತಂದೆಯನ್ನು ಕಳೆದುಕೊಂಡಿರುವ ರಮ್ಯಾ ಅವರಿಗೆ ಅಂದು ಆಗಿರುವ ಆಘಾತ ಅಷ್ಟಿಷ್ಟಲ್ಲ. ಕುಟುಂಬದ ಆಧಾರವಾಗಿರುವ ಅಪ್ಪನನ್ನು ಕಳೆದುಕೊಂಡು ಇಡೀ ಕುಟುಂಬ ಹೇಗೆ ನೋವು ಅನುಭವಿಸಿತು ಎನ್ನುವುದನ್ನು ನಟಿ ಹೇಳಿದ್ದಾರೆ. ಇದೇ ವೇಳೆ ಸ್ನೇಹಳನ್ನು ಶವದ ಪೆಟ್ಟಿಗೆಯಲ್ಲಿ ತಂದಾಗ ನೇರವಾಗಿ ಆ ದೃಶ್ಯ ನನ್ನ ತಂದೆಯ ಜೊತೆ ಲಿಂಕ್ ಆಗಿ ಹೋಯಿತು. ಅಳು ತಡೆಯಲು ಆಗಲಿಲ್ಲ ಎಂದಿದ್ದಾರೆ ರಮ್ಯಾ. ಇದೇ ಸೀರಿಯಲ್ನಲ್ಲಿ ಈ ಹಿಂದೆ ಸಹನಾ ಸತ್ತಿದ್ದಾಳೆ ಎಂಬ ಸುದ್ದಿ ಬಂದಾಗಲೂ ಆಕೆಯ ಅಂತಿಮ ಸಂಸ್ಕಾರ ಮಾಡುವಾಗಲೂ ನನಗೆ ಅಳು ತಡೆಯಲು ಆಗಿರಲಿಲ್ಲ. ಆದರೆ ಸ್ನೇಹ ಸಾವಿನ ಶೂಟಿಂಗ್ ಇಡೀ ದಿನ ನಡೆದಿತ್ತು. ಅದರಲ್ಲಿ ಮುಳುಗಿ ಹೋಗಿದ್ದೆ. ನನಗೆ ಅಪ್ಪನ ನೆನಪಾಯಿತು. ಆದರೆ ಸ್ನೇಹ ಸತ್ತಿದ್ದಕ್ಕೆ ರಾಧಾ ಖುಷಿ ಪಡಬೇಕಿತ್ತು ಎಂದು ಆ ದಿನವನ್ನು ನೆನೆದುಕೊಂಡು ರಮ್ಯಾ ಭಾವುಕರಾಗಿದ್ದಾರೆ. ಸ್ನೇಹ ಪಾತ್ರಧಾರಿ ಸಂಜನಾ ಬುರ್ಲಿ ಅವರು ಆರಾಮಾಗಿಯೇ ಇದ್ದರು. ಆದರೆ ನನಗೆ ಮಾತ್ರ ನೋವು ತಡೆಯಲು ಆಗಲಿಲ್ಲ ಎಂದಿದ್ದಾರೆ. ಅಂದಹಾಗೆ ನಟಿ ರಮ್ಯಾ ರಾಜು ಅವರು ಪುಟ್ಟಕ್ಕನ ಮಕ್ಕಳು ಸೀರಿಯಲ್ಗೆ ಬರುವುದಕ್ಕೂ ಮುಂಚೆ ಹಲವು ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಆದರೆ ಇವರು ಹೆಚ್ಚು ಫೇಮಸ್ ಆಗಿರುವುದು ವಿಲನ್ ರೋಲ್ ಮೂಲಕ. ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿದ್ದ ಮನಸೆಲ್ಲ ನೀನೇ ಧಾರಾವಾಹಿಯಲ್ಲಿ ನಟಿಸಿದ್ದರು. ಬಳಿಕ ಗೀತಾ ಕೆಂಡಸಂಪಿಗೆ ಧಾರಾವಾಹಿಯಲ್ಲೂ ಪಾತ್ರ ಮಾಡಿದ್ದಾರೆ. ಮೊದಲಿಗೆ ನಾಯಕಿಯಾಗಿ ಮಿಂಚಿದರು. ಈಗಲೂ ವಿಲನ್ ರೋಲ್ನಿಂದ ಹೊರಗೆ ಬಂದು ಬೇರೆ ಬೇರೆ ಪಾತ್ರಗಳಲ್ಲಿ ನಟಿಸುವ ಆಸೆ ಇವರಿಗೆ. ಆದರೆ ಸದ್ಯ ವಿಲನ್ ರೋಲ್ ಇವರ ಕೈ ಹಿಡಿದಿದೆ ಅಂತಾನೆ ಹೇಳ್ಬೋದು.